ಕಣ್ಕಣಿನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ದ್ವೈತ ಎಂದರೆ ನೀವು ನೋಡಿದ್ದೀರಾ, ಅದ್ವೈತ ಎಂದರೆ ಏನು? ಸರಳ ಭಾಷೆಯಲ್ಲಿ ನಾವೀಗ ನೋಡೋಣ. ಅದ್ವೈತ ಅಂದರೆ ಏನು? ಅದ್ವೈತ ಎಂದರೆ ಅಷ್ಟಾವಕ್ರ ಗೀತಾ ದೃಷ್ಟಿಯಿಂದ, VigyanBhairav ತಂತ್ರದಿಂದ, ನನ್ನ ಅನುಭವ ದೃಷ್ಟಿಯಿಂದ ಯಾವ ರೀತಿ ಅದ್ವೈತದ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಅದ್ವೈತ ಎಂದರೆ ಎರಡಲ್ಲ, ಒಂದಾಗಿದೆ. ಅಲ್ಲಿ ನೋಡುವನು ಮತ್ತು ಕಾಣುವ ವಸ್ತು ಬೇರೆ ಬೇರೆ ಆಗಿರುವುದಲ್ಲ. ನಾನು ಮತ್ತು ನೀನು, ಜೀವ ಮತ್ತು ಈಶ್ವರ, ಮನಸ್ಸು ಮತ್ತು ಸತ್ಯ ನಡುವಿನ ಭೇದ ಕರಗುವುದು ಅದೇ ಅದ್ವೈತ ಆಗಿದೆ. ಇದರಲ್ಲಿ ವಿಶೇಷದಲ್ಲಿ ನಾನು ಮತ್ತು ನೀನು, ಜೀವ ಮತ್ತು ಈಶ್ವರ, ಮನಸ್ಸು ಮತ್ತು ಸತ್ಯ ಅವರ ನಡುವಿನ ಭೇದ ಕರಗುವುದು ಇದೇ ಅದ್ವೈತವಾಗಿದೆ. ಅದ್ವೈತ ಅಂದರೆ ಎರಡಲ್ಲ, ಒಂದಾಗಿದೆ. ನನ್ನ ಅನುಭವದಲ್ಲಿ ಹೇಳುವುದಾದರೆ ಅದ್ವೈತ ಒಂದು ತತ್ವಶಾಸ್ತ್ರವಲ್ಲ, ಅದು ಅನುಭವ. ನೋಡುವವನ ಶುದ್ಧ ಚೈತನ್ಯವಾದಾಗ ಬೇರೆ ಯಾವುದು ಉಳಿಯುವುದಿಲ್ಲ, ಬೇರೆ ಯಾವುದು ಉಳಿಯುವುದಿಲ್ಲ. ಇದೇ ಪ್ರಕಾರದಲ್ಲಿ ಅಷ್ಟಾವಕ್ರ ಗೀತೆಯಲ್ಲಿ ಅದ್ವೈತ ಎಂದರೆ ಏನು ಸರಳದಾಗಿ ನಾವು ತಿಳಿದುಕೊಳ್ಳೋಣ. ಅದ್ವೈತ ಎಂದರೆ ನ ತ್ವಂ ದೋಹ ನ ತ್ವಂ ದೇಹನಂ ನ ತೋ ದೇಹ ನ ಭೋಕ್ತ ನ ಚ ಭೋಕ್ತ ತಾ. ಅರ್ಥ, ನೀನು ದೇಹವಲ್ಲ, ನೀನು ಕರ್ತನಲ್ಲ, ನೀನು ಕೇವಲ ಸಾಕ್ಷಿ ಚೇತನ ಆಗಿದ್ದೀಯಾ. ಅವರು ಸಾಧಕನು ಇದನ್ನು ಅರಿತಾಗ ಸಂಸಾರವು ಕನಸಾಗುವುದು, ಬಂಧನಗಳು ಕರಗುವವು, ನಾನು ಬ್ರಹ್ಮ ಸ್ವರೂಪವಾಗಿದೆ. ಅಷ್ಟಾವಕ್ರ ದ್ವೈತದ ಜ್ಞಾನದ ಸ್ಫೋಟಕ ಆಗಿದೆ. ಅಷ್ಟಾವಕ್ರ ಗೀತೆ ಜ್ಞಾನದ ಸ್ಫೋಟಕ ಆಗಿದೆ, ಅದ್ವೈತ ಜ್ಞಾನದ. ಇದೇ ವಿಷಯವನ್ನು VigyanBhairav ತಂತ್ರದಲ್ಲಿ ಅದ್ವೈತ ಎಂದರೆ ಏನು ತಿಳಿದಾಗ ಶಿವನು ಪಾರ್ವತಿಗೆ ಹೇಳುತ್ತಾನೆ, ಈ ಯತ್ರ ಯತ್ರ ಮನೋ ಯತಿ ತತ್ರ ತತ್ರ ಶಿವ. ಮನಸ್ಸು ಎಲ್ಲಿಗೆ ಹೋಗಿದ್ದರೂ ಅಲ್ಲಿ ಶಿವನು. ವಿಜ್ಞಾನ ಭೈರವ ತಿಳಿಸ್ತದೆ, ಉಸಿರಿನ ಮಧ್ಯದಲ್ಲಿ, ವಿಚಾರಗಳ ನಡುವಿನ ವಿರಾಮದಲ್ಲಿ, ಅವರು ನೋಡುವವನ ಮೂಲದಲ್ಲಿ ಸಾಧಕ ನೆಲೆಸಿಕೊಂಡಾಗ ಧ್ಯಾನ ಮಾಡುವವನೇ ಕರಗುತ್ತಾನೆ. ಸಾಧಕವೇ ಇಲ್ಲದಾಗ ಅದ್ವೈತ ಅರಳುತ್ತದೆ, ಸಾಧಕವಿಲ್ಲದಾಗ ಅದ್ವೈತ ಅರಳುತ್ತದೆ. ಇದೇ ಪ್ರಕಾರದಲ್ಲಿ ನನ್ನ ಅನುಭವದಲ್ಲಿ ನಾನು ನೋಡಿದಾಗ ಅದ್ವೈತ ಎಂದರೆ ದೇವರನ್ನು ಪಡೆಯುವುದು ಅಲ್ಲ, ತನ್ನಿಂದ ಬೇರೆ ಏನು ಇಲ್ಲವೆಂದು ಅರಿಯುವುದು. ನನ್ನ ಅನುಭವದಲ್ಲಿ ತಿಳಿದುಕೊಂಡರೆ ಅದ್ವೈತ ಎಂದರೆ ದೇವರನ್ನು ಪಡೆಯುವುದು ಅಲ್ಲ, ತನ್ನಿಂದ ಬೇರೆ ಏನು ಇಲ್ಲವೆಂದು ಅರಿಯುವುದು. ಮನಸ್ಸು ಹೇಳುವಾಗ ನಾನು ಇದ್ದೇನೆ, ನೀನು ಇದ್ದೀಯಾ, ಅದು ಅವನು ಇದ್ದಾನೆ, ಅದೇ ಅದ್ವೈತ. ಮಾತ್ರ ಇರುವುದು ಉಳಿದಾಗ ಅದೇ ಅದ್ವೈತ ಆಗಿದೆ. ಮಾತ್ರ ಇರುವುದು ಉಳಿದಾಗ ಅದೇ ಅದ್ವೈತವಾಗಿದೆ. ನನ್ನ ಅನುಭವದಲ್ಲಿ ಹೇಳುವುದು ಅದ್ವೈತ ಒಂದು ಸ್ಥಿತಿಯಲ್ಲ, ಅದು ದೃಷ್ಟ. ಅದ್ವೈತ ಒಂದು ಸ್ಥಿತಿಯಲ್ಲ, ಒಂದು ದೃಷ್ಟ ಆಗಿದೆ. ನಾವೀಗ ಸರಳದಲ್ಲಿ ಉದಾಹರಣೆಯಲ್ಲಿ ನೋಡಿಕೊಳ್ಳೋಣ. ಸಮುದ್ರ ಮತ್ತು ಅಲೆಗಳು. ಈ ಅಲೆ ಕೇಳುತ್ತದೆ, ನಾನು ಯಾರು? ಅದು ಹೇಳಿದರೆ ನಾನು ಸಮುದ್ರದಿಂದ ಬೇರೆ ಅದ್ವೈತ ಆಗ್ತದೆ. ಅದನ್ನು ಅರಿತುಕೊಂಡರೆ ನಾನೇ ಸಮುದ್ರ, ಅದ್ವೈತ ಆಗ್ತದೆ. ಇದೇ ರೀತಿಯಲ್ಲಿ ಕನಸು ಮತ್ತು ಜಾಗೃತಿ, ಕನಸು ಮತ್ತು ಜಾಗೃತಿ. ಕನಸಿನಲ್ಲಿ ಅನೇಕ ಜನರು ಜಾಗೃತಿಯಾದಾಗ ಗೊತ್ತಾಗುತ್ತದೆ ಎಲ್ಲವೂ ನಾನೇ. ಕನಸು ದ್ವೈತ ಆಗಿದೆ, ಜಾಗೃತಿ ಅದ್ವೈತವಾಗಿದೆ. ಇದನ್ನೇ ನಾವು ಅವರೊಂದು ದೃಷ್ಟಿಯಿಂದ ಉಸಿರಿನ ಮಧ್ಯದ ಮೌನ, ಉಸಿರು ಬರುತ್ತದೆ, ಹೋಗುತ್ತದೆ, ಮಧ್ಯದಲ್ಲಿರುವ ಮೌನದಲ್ಲಿ ಸಾಧಕ ನೆಲೆಸಿಕೊಂಡಾಗ ನಾ ಸಾಧಕ ನಾ ಸಾಧನೆ ಮಾತ್ರ ಅಸ್ತಿತ್ವ, ಅದೇ ಅದ್ವೈತವಾಗಿದೆ. ಇದೇ ರೀತಿಯಲ್ಲಿ ನಾವು ತಿಳ್ಕೊಂಡಾಗ ಭಕ್ತ ಮತ್ತು ಭಗವಂತನು, ಭಕ್ತ ಮತ್ತು ಭಗವಂತನು. ಭಕ್ತ ಹೇಳುತ್ತಾನೆ, ನಾನು ದೇವರನ್ನು ಹುಡುಕುತ್ತಿದ್ದೇನೆ, ಇದು ದ್ವೈತವಾಗಿದೆ. ಆರ ಒಳಗಿನ ಬೋಧ ಹೇಳುತ್ತದೆ, ನಾನು ಹುಡುಕುತ್ತಿರುತ್ತಿದ್ದೇನೆ ನಾನೇ, ಅಲ್ಲೇ ಅದ್ವೈತ ಉಂಟಾಗುತ್ತದೆ. ಇದನ್ನು ನಾವೀಗ ಸಣ್ಣ ಸರಳ ರೂಪದಲ್ಲಿ, ಸಾರಾಂಶ ರೂಪದಲ್ಲಿ ನೋಡೋಣ. ಅದ್ವೈತ ಎಂದರೆ ಭೇದರಹಿತ ದೃಷ್ಟಿ. ಆ ಅಷ್ಟಾವಕ್ರ ಅದ್ವೈತ ಬೋಧಿಸ್ತಾರೆ, VigyanBhairav ಅದ್ವೈತದ ಅನುಭವ ಕಲ್ಪಿಸ್ತಾರೆ. ಅವರು ನನ್ನ ಅನುಭವದಲ್ಲಿ ದೃಷ್ಟಿ ಬದಲಾದರೆ ಜಗತ್ತು ಬದಲಾಗುತ್ತದೆ. ನಾನು ಕರಗಿದಲ್ಲಿ ಅದ್ವೈತ, ನಾನು ಕರಗಿದಲ್ಲಿ ಅದ್ವೈತ. ಇದೇ ರೀತಿಯಲ್ಲಿ ಯಾವುದೊಂದು ಬೇರೆ ಎಂದು ಕಾಣದೆ ಸ್ಥಳವೇ ಅದ್ವೈತ, ನೋಡುವವನು ಸಹ ಉಳಿಯದೆ ಸ್ಥಳವೇ ಶಿವ. ಓಂ ಶ್ರೀ ಪರಮಾತ್ಮನೇ ನಮಃ.
ಪರಮಾತ್ಮನೇ ನಮಃ.